ಪರಿಷತ್ತು ನಿರಂತರವಾಗಿ ಲವ್ ಜಿಹಾದ್ನ ಬಗ್ಗೆ ಜಾಗೃತಿ ಕೆಲಸವನ್ನು ಎಲ್ಲ ಕಡೆಗಳಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಮಾಡ್ತಾ ಬಂದಿದೆ. ಆದರೆ ಇವತ್ತು ಜಿಹಾದಿಗಳು ಅದನ್ನು ಮೀರಿ ಕೂಡ ಈ ಜಿಹಾದ್ ಕೃತ್ಯವನ್ನು ಮಾಡ್ತಾ ಬಂದು ಬರ್ತಾ ಇದ್ದಾರೆ. ಈಗಾಗಲೇ ಉಡುಪಿ ಜಿಲ್ಲೆಯಲ್ಲಿ ಒಬ್ಬ ಜೀನಾ ಎನ್ನುವಂಥ ಒಬ್ಬ ಹುಡುಗಿಯನ್ನು ಸುಮಾರು ನಿರಂತರವಾಗಿ ಸುಮಾರು ಒಂಬತ್ತು ವರ್ಷಗಳಿಂದ ಅವಳನ್ನು ಅವಳಿಗೆ ಅವಳ ಯಾವುದ್ಯಾವುದೋ ಫೋಟೋಗಳನ್ನು ತೆಗೆದು ಅದನ್ನು ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಅವಳನ್ನು ಬೆದರಿಸುವಂತಹ ಅಥವಾ ಅವಳ ಮನೆಯವರನ್ನು ಬೆದರಿಸುವಂಥ ಕೃತ್ಯಗಳು ನಿರಂತರವಾಗಿ ನಡೀತಾನೆ ಬಂತು. ಅವಳ ಬಗ್ಗೆ ಅವನ ಯಾವ ಮೊಹಮ್ಮದ್ ಅಕ್ರಮ್ ಎನ್ನುವಂಥ ಯಾವ ವ್ಯಕ್ತಿ ಇದ್ದಾನೆ ಅವನ ಬಗ್ಗೆ ಸುಮಾರು ಏಳೆಂಟು ವರ್ಷಗಳ ಹಿಂದೆ ಕೇಸ್ಗಳನ್ನು ಕೊಟ್ಟಾಗ ಅವನ ಅವನಿಗೆ ಫೋಕ್ಸೋ ಕೂಡ ದಾಖಲಾಗಿತ್ತು. ಆನಂತರ ಆನಂತರವೂ ಕೂಡ ಅವಳನ್ನು ಹಿಂಬಾಲಿಸಿ ವ್ಯವಸ್ಥಿತವಾಗಿ ಅವಳನ್ನು ಅವಳನ್ನು ಬ್ಲ್ಯಾಕ್ ಮೇಲ್ ಮಾಡಿ ಅವಳಂಥ ಎಲ್ಲ ಹಣಗಳನ್ನು ಹಣವನ್ನು ಅಥವಾ ಅವನ ಬಂಗಾರವನ್ನು ತೆಗೆದುಕೊಂಡು ಅದರ ಜೊತೆ ಅವಳನ್ನು ಅಪಹರಿಸುವಂಥ ಕೆಲಸಗಳು ನಡೆದಿದೆ. ಇವತ್ತು ಲವ್ ಜಿಹಾದ್ ಎನ್ನುವಂಥದ್ದು ನೈಜ ಪ್ರೀತಿಗೆ ಯಾವುದೇ ನಮ್ಮ ವಿರೋಧ ಅಲ್ಲ. ಇವತ್ತು ಮಾಡಿರುವಂಥದ್ದು ಜಿಹಾದ್. ಒಬ್ಬ ಡ್ರಗ್ಸ್ ಮಾರುವವ, ಒಬ್ಬ ಕ್ರಿಮಿನಲ್ ಹಿನ್ನೆಲೆಯುಳ್ಳಂಥ ಒಬ್ಬ ಮೊಹಮ್ಮದ್ ಅಕ್ರಮ್ ಎನ್ನುವಂಥ ವ್ಯಕ್ತಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಬಲವಂತವಾಗಿ ಬೆದರಿಸ್ತಾ ಹೆದರಿಕೆ ಹೆದರಿಕೆ ಹುಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಅವಳನ್ನು ಅಪಹರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಪೊಲೀಸ್ ಇಲಾಖೆ ಅವರ ಅವಳನ್ನು ಹಿಡಿಬೇಕು, ಅವನನ್ನು ಬಂಧಿಸಬೇಕು, ಅದರ ಹಿಂದಿರುವಂತಹ ಹುನ್ನಾರವನ್ನು ಸಮಾಜದ ಮುಂದೆ ಇಡಬೇಕೆನ್ನುವಂಥ ಆಗ್ರಹವನ್ನು ನಾವು ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದ್ದೇವೆ. ಯಾಕೆಂತ ಕೇಳಿದರೆ ಇದರ ಹಿಂದೆ ಒಂದು ವ್ಯವಸ್ಥಿತವಾದಂಥ ಷಡ್ಯಂತ್ರ ಇದೆ, ಇದೊಂದು ಜಿಹಾದ್ ಎನ್ನುವಂಥದ್ದು ಇದೆ. ಒಬ್ಬ ವ್ಯಕ್ತಿ ಅವಳನ್ನು ಬೆದರಿಸ್ತಾನೆ, ಯಾವುದೋ ವಿಡಿಯೋಗಳನ್ನು ಬ ಬಲಾತ್ಕಾರವಾಗಿ ಮಾಡಿ ಅವರನ್ನು ಕಳಿಸುವಂಥ ವ್ಯವಸ್ಥೆ ಆಗ್ತದೆ, ಯಾವುದೋ ಪತ್ರವನ್ನು ಬಲಾತ್ಕಾರವಾಗಿ ಸಹಿ ಮಾಡಿ ಅವಳನ್ನು ಕಳಿಸ ಅದನ್ನು ಕಳಿಸುವಂಥ ವ್ಯವಸ್ಥೆ ಆಗ್ತದೆ. ಅಂದರೆ ಒಟ್ಟು ಇದು ಏನೇನು ನಡೆದಿರುವಂಥದ್ದು ಬ್ಲ್ಯಾಕ್ ಮೇಲ್ ಕೃತ್ಯ ಮತ್ತು ಮೊಹಮ್ಮದ್ ಅಕ್ರಮ್ ಎನ್ನುವಂಥ ಒಬ್ಬ ವ್ಯಕ್ತಿ ಭಯೋತ್ಪಾದನಾ ಚಟುವಟಿಕೆಗಳಲ್ಲಿ ನೇರವಾಗಿ ತೊಡಗಿಸಿಕೊಂಡಿದ್ದಾನೆ. ಮೂಲಭೂತವಾದಿ ಸಂಘಟನೆ, ಭಯೋತ್ಪಾದನೆ ಜ ನಿಷೇಧಿತ ಮೂಲಭೂತವಾದಿ ಸಂಘಟನೆ ಜೊತೆ ಸಂಪರ್ಕಗಳಿದೆ. ಇದಕ್ಕೋಸ್ಕರ ನಾವು ಇವತ್ತು ವಿಶ್ವ ಹಿಂದೂ ಪರಿಷತ್ತು ಈ ಈ ಪ್ರಕರಣವನ್ನು ಎನ್ ಐ ಎ ತನಿಖೆಗೆ ಒಳಪಡಿಸಬೇಕೆನ್ನುವುದನ್ನು ರಾಜ್ಯ ಗೃಹ ಇಲಾಖೆ ಇರ್ಬೋದು, ಕೇಂದ್ರ ಗೃಹ ಇಲಾಖೆ ಮನವಿಯನ್ನು ಮಾಡುವರಿದ್ದೇವೆ. ಹಾಗಾಗಿ ಉಡುಪಿ ಜಿಲ್ಲೆಯ ಪೊಲೀಸ್ ಇಲಾಖೆ ಇದರ ಬಗ್ಗೆ ಸೂಕ್ಷ್ಮವಾಗಿ ಗಮನಿಸಿಕೊಂಡು ಇದನ್ನು ತನಿಖೆಯನ್ನು ಸರಿಯಾಗಿ ಮಾಡಿ ಆ ವ್ಯಕ್ತಿಯನ್ನು ಬಂಧಿಸಿ ಆ ಹುಡುಗಿಯನ್ನು, ಆ ಹೆಣ್ಮಗಳನ್ನು ತಂದೆ ತಾಯಿ ಜೊತೆ ಮಾತಾಡುವಂಥ ಕೆಲಸ, ಅವಳ ಜೊತೆ ಅವರಿಗೆ ಅವರ ಜೊತೆ ಸಂಪರ್ಕ ಮಾಡುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ಕಿಡ್ನ್ಯಾಪ್ ಪ್ರಕರಣ ಕಿಡ್ನ್ಯಾಪ್ ಕೇಸನ್ನು ಕೊಟ್ಟಿದ್ದಾರೆ, ಅಪಹರಣ ಪ್ರಕರಣವನ್ನು ಕೂಡ ದಾಖಲಿಸಲಾಗಿದೆ. ಇದನ್ನು ಕೂಡ ಸರಿಯಾದ ತನಿಖೆಯನ್ನು ಮಾಡಬೇಕೆನ್ನುವಂಥದ್ದು ವಿಶ್ವ ಹಿಂದೂ ಪರಿಷತ್ನ ಆಗ್ರಹ. ನೀವು ಒಬ್ಬ ವ್ಯಕ್ತಿಯನ್ನು ಬ್ಲ್ಯಾಕ್ ಮೇಲ್ ಮಾಡಿ ಬಲವಂತವಾಗಿ ನೀವು ವಿಡಿಯೋಗಳನ್ನು ಮಾಡಿ ಸಹಿಯನ್ನು ಮಾಡಿ ಪೊಲೀಸ್ ಇಲಾಖೆ ಕಳಿಸಿರು ಕಳಿಸಿದೆ ಕಳಿಸಿದ್ದಾರೆ ಎನ್ನುವಂಥದ್ದು ನಾವು ನಿನ್ನೆ ಅವರ ಮನೆಯವರ ಜೊತೆ ಮಾಡಿದಾಗ ನಮಗೆ ಇದು ಕೇವಲ ನಿನ್ನೆ ಮೊನ್ನೆದಾದರೆ ನಾವು ಪೊಲೀಸ್ ಇಲಾಖೆ ಅವರಿಗೆ ರಕ್ಷಣೆ ಅದನ್ನೇ ನಾವು ಆಗ್ರಹ ಮಾಡುವಂಥದ್ದು. ಇವತ್ತು ಪೊಲೀಸ್ ಇಲಾಖೆ ಅವನನ್ನು ಬಂಧನ ಮಾಡಬೇಕು ಮತ್ತು ಅವನನ್ನು ವಿಚಾರಣೆಗೆ ಒಳಪಡಿಸಬೇಕು. ವಿಚಾರಣೆಗೆ ಒಳಪಡಿಸಿದಾಗ ಅದರ ಬಗ್ಗೆ ಏನಾದರೂ ಸತ್ಯಾಂಶ ಹೊರ ಬರ್ಬೋದು. ನೀವು ಅವರಿಗೆ ರಕ್ಷಣೆಯನ್ನು ಕೊಡ್ತೀರಿ, ಯಾವುದೋ ಬಲಾತ್ಕಾರವಾಗಿ ಅವಳಿಂದ ಸಹಿ ಸಹಿಗಳನ್ನು ಪಡೆಯಲಾಗುತ್ತೆ, ಬಲಾತ್ಕಾರವಾಗಿ ವಿಡಿಯೋಗಳನ್ನು ಮಾಡಲಾಗ್ತದೆ ಅಂತ ಹೇಳಿದರೆ ಅದಕ್ಕೆ ಯಾವುದೇ ಇದಿಲ್ಲ. ಅದಕ್ಕೋಸ್ಕರ ನಮ್ಮ ಆಗ್ರಹ ಇರುವಂಥದ್ದು ಅವಳ ಅವನನ್ನು ತನಿಖೆಯನ್ನು ಮಾಡಬೇಕು. ಇದರಲ್ಲಿ ಯಾವುದೋ ಒಂದು ಷಡ್ಯಂತ್ರಗಳು ನಡೆದಿದೆ. ಅವನೊಬ್ಬ ಕ್ರಿಮಿನಲ್ ಹಿನ್ನೆಲೆಯಲ್ಲಿರುವಂಥ ವ್ಯಕ್ತಿ, ಮತ್ತು ಅವನ ಬಗ್ಗೆ ತಂದೆ ತಾಯಿಯವರು ಅವನ ಹತ್ರ ಮಾತಾಡಿ ಮಾತಾಡಿದ್ದಾರೆ. ಅಂದರೆ ನಮ್ಮ ನಮ್ಮ ಯಾವ ಮಗಳಿದ್ದಾಳೆ ಅವಳಿಗೆ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಮಾಡಬ ಏನಾದರೂ ಮ ತೊಂದರೆಗಳನ್ನು ಮಾಡಬಾರ್ದು ಎನ್ನುವಂಥದ್ದು, ಅದನ್ನು ಮೀರಿಯೂ ಕೂಡ ಮತ್ತೆ ಇವನು ಅಪಹರಣ ಮಾಡಿದ್ದಾನೆ ಅಂತ ಹೇಳಿದರೆ ಯಾವ ಉದ್ದಟತನ ಇದು? ಅದಕ್ಕೋಸ್ಕರ ಇದು ಜಿಹಾದ್. ಇದನ್ನು ಇದು ನೇರವಾಗಿ ನಾವು ಹೇಳುವಂಥದ್ದು, ಇಲ್ಲಿ ಲವ್ ಜಿಹಾದ್ ನಡೀತದೆ. ಇವತ್ತು ವಿಶ್ವ ಹಿಂದೂ ಪರಿಷತ್ ಜಾಗೃತಿ ಮಾಡಬೇಕಾದ್ರೆ ಯಾವುದೋ ವಿಶ್ವ ಹಿಂದೂ ಪರಿಷತ್ ನೇರವಾಗಿ ಹೇಳ್ತಾ ಇಲ್ಲ. ಏನು ಸರ್ಕಾರ ಇರ್ಬೋದು, ಕಾನೂನು ವ್ಯವಸ್ಥೆ ಎಲ್ಲವೂ ಕೂಡ ಒಪ್ಕೊಂಡಿದೆ ಜಿಹಾದ್ ಅಂತ. ಹಾಗಾದರೆ ಇಲ್ಲಿ ಪೊಲೀಸ್ ಯಾಕೆ ಒಪ್ಕೊಳ್ಬಾರ್ದು? ಯಾಕೆ ಇವನನ್ನು ತನಿಖೆ ಮಾಡಬಾರ್ದು? ನಾ ಇದಕ್ಕೆ ನಮ್ಮ ಆಗ್ರಹ ಇರುವಂಥದ್ದು. ಇನ್ನೊಂದು ಮುಂದುವರಿದ ಭಾಗವಾಗಿ ಹಲವಾರು ಕ್ರಿಮಿನಲ್ ಪ್ರಕರಣಗಳು ಒಳಗೊಂಡು ಈ ಇಲ್ಲಿರುವಂತಹ ನಟೋರಿಯಸ್ ಗರುಡ ಗ್ಯಾಂಗ್ ಇರ್ಬೋದು, ಆ ಗರುಡ ಗ್ಯಾಂಗಲ್ಲೂ ಕೂಡ ಸಕ್ರಿಯವಾಗಿ ಭಾಗವಹಿಸ್ತದೆ ಎನ್ನುವಂಥ ಗುಮಾನಿ ಕೂಡ ಇದೆ.